ನಮಸ್ತೆ friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು, ಈಗ ಮನೆಯಲ್ಲಿ ಅನ್ನ ಮಿಕ್ಕೋದು ಸಹಜ. ನಾವು ಎಷ್ಟೇ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡ್ರು ರೈಸ್ ಮಿಕ್ಕೇ ಮಿಕ್ಕುತ್ತೆ. ಕೆಲವೊಂದು ಸಲ ಏನು ಮಾಡ್ತೀವಿ ನಾವು, ಹೊರಗಡೆ ಬಿಸಾಡ್ತೀವಿ. ಆದರೆ ದಿನ ನಾವು ಹೊರಗಡೆ ಬಿಸಾಡೋದಕ್ಕಾಗಲ್ಲ, ಇವಾಗಿನ ರೈಟ್ ನಿಮಗೆ ಗೊತ್ತಿರುತ್ತೆ. ಸೊ ಈ ಥರ ಅನ್ನ ಮಿಕ್ಕಿದ್ರೆ ನಾವು ಏನೆಲ್ಲ ಮಾಡ್ಬೋದು, ಅದರಲ್ಲಿ ನಾನೊಂದು ವಿಧಾನವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ರೈಸ್ ಮಿಕ್ಕಿದಾಗ ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಈ ಅನ್ನವನ್ನು ಯಾವ ರೀತಿ ಟ್ರಾನ್ಸ್ಫಾರ್ಮೇಷನ್ ಮಾಡ್ತೀನಿ ಅಂತ ನೋಡೋಣ. ಮೊದಲನೇದಾಗಿ ಒಂದು ಪ್ಯಾನ್ ಇಟ್ಕೊಳ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಜಾಸ್ತಿ ಹಾಕ್ಕೊಳ್ಬೋದು, ಇಲ್ಲ ಡಯಟ್ ಮಾಡ್ತೀನಿ ಅನ್ನೋರು ಕಡಿಮೆ ಕೂಡ ಹಾಕ್ಕೊಳ್ಬೋದು, ನಿಮ್ಮ ಇಷ್ಟ ಅನುಸಾರ. ಆಯಿಲ್ ಇವಾಗ ಕಾದಿದೆ. ಇವಾಗ ಸ್ವಲ್ಪ ಒಗ್ಗರಣೆಗೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಧಾರಾಳವಾಗಿ ಜೀರಿಗೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಡೈಜೆಷನ್ಗೆ ತುಂಬಾ ಒಳ್ಳೆಯದು. ಜೊತೆಗೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಜಜ್ಜಿರೋಂಥ ಬೆಳ್ಳುಳ್ಳಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದು ಫ್ರೈ ಆಗಲಿ ಮೆಣಸಿನ್ಕಾಯಿ ಆಯಿಲ್ ಜೊತೆ, ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋಂಥ ಒಂದು ಈರುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದು ಟೊಮೊಟೊ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ಸಣ್ಣಗೆ ಹಚ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಜೊತೆಗೆ ಒಂದು ಕ್ಯಾರೆಟ್, ಒಂದು ಅರ್ಧ ಕ್ಯಾರೆಟನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಣ್ಣಗೆ ಹೆಚ್ಚಿರೋಂಥ ಹುರುಳಿಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಹಾಕೊಂಡ್ಮೇಲೆ ತರಕಾರಿ ಮತ್ತು ಬೇಗ ಬೇಯುತ್ತೆ ಉಪ್ಪು ಹಾಕೋದ್ರಿಂದ, ಮೇಯ್ನ್ ರೀಸನ್ನು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕೋದು ಒಂದು ಕಲರ್ಗೋಸ್ಕರ, ಮತ್ತು ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹೆಚ್ಚಾಗಿರುತ್ತೆ. ಸೊ ಹಂಗಾಗಿ ನಮ್ಮ ಫುಡ್ಗಳಲ್ಲಿ ಆದಷ್ಟು ಅರಿಶಿನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಸ್ವಲ್ಪ ಅರಿಶಿನವನ್ನು ಆ್ಯಡ್ ಮಾಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದಿದೆ. ಓಕೆ, ಫೈನಲಿ ರೆಡಿ ಆಯಿತು. ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ತಂಗ್ಳನ್ನ ಸುಮ್ಮನೆ ಬಿಸಾಡೋ ಬದಲ ಈ ಥರ ಮಾಡ್ಕೊತೀನಿ. ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ಮತ್ತು ವೇಸ್ಟ್ ಮಾಡಿದ್ದೀವಿ ಅನ್ನೋ ಫೀಲ್ ಕೂಡ ಬರೋದಿಲ್ಲ.
ಜೊತೆಗೆ ಇನ್ಯಾವ ರೀತಿ ನಾವು ಅನ್ನ ಮಿಕ್ಕಿದ್ರೆ ಇನ್ಯಾವ ರೀತಿ ಯೂಸ್ ಮಾಡ್ಕೊಳ್ಬೋದು ಅಂತಂದರೆ, ನಾವು ಇಡ್ಲಿ ಅಥವಾ ದೋಸೆಗೆ ಅಕ್ಕಿ ನೆನೆ ಹಾಕಿ ಆ ಅನ್ನವನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಪೊಂಗಲ್ ಟೈಪಲ್ಲಿ ಹೆಸರುಬೇಳೆ ಹಾಕಿ ನಾವು ಹೇಗೆ ಪೊಂಗಲ್ ಮಾಡ್ತೀವೋ ಅದೇ ರೀತಿ ಪೊಂಗಲ್ ಕೂಡ ಮಾಡ್ಕೊಳ್ಬೋದು, ಕಿಚಡಿ ಮಾಡ್ಕೊಳ್ಬಹುದು. ಇಲ್ಲ ಅಂತಂದರೆ ನಾವು ಮಾಮೂಲಿ ಬೋಂಡ ಮಾಡ್ತೀವಲ್ವ, ಅದೇ ರೀತಿ ಅನ್ನವನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಮಾಡ್ಕೊಳ್ಬಹುದು. ಇಲ್ಲಾಂದರೆ ರೊಟ್ಟಿ ಮಾಡ್ಕೊಳ್ಬಹುದು. ಅಂದರೆ ರೊಟ್ಟಿ ಅಂದರೆ ಸ್ವಲ್ಪ ಈ ಅನ್ನನ ನೀರಲ್ಲಿ ಇನ್ನೊಂದು ಕುದಿ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಅಕ್ಕಿ ಹಸಿಟ್ಟು ಹಾಕ್ಕೊಂಡು ನಾವು ಸ್ವಲ್ಪ ಅದನ್ನು ಕುದಿ ಥರ ಮಾಡಿಕೊಂಡು ಬೇಯಿಸ್ಕೊಂಡು ಆಮೇಲೆ ಮಿದ್ದು ನಾವು ಅಕ್ಕಿ ರೊಟ್ಟಿ ಮಾಡ್ಕೊಳ್ಬೋದು. ಅಕ್ಕಿ ರೊಟ್ಟಿನೂ ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂತಂದರೆ ಅನ್ನವನ್ನು ನಾವು ಒಗ್ಗರಣೆ ಅನ್ನ ಮಾಡ್ಕೊಳ್ತೀವಲ್ವ, ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ನಮ್ಮನೇಲಿ ಹೇಳ್ಬೇಕು ಅಂದರೆ ಸಖತ್ ಇಷ್ಟಪಡ್ತಾರೆ. ಆ ಥರ ಕೂಡ ಮಾಡ್ಕೊಳ್ಬಹುದು. ಬರೀ ನಿಮಗೆ ತಂಗ್ಳನ್ನ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂದರೆ ಈ ಥರ ನೀವು ಬೇರೆ ರೀತಿ ಮಾಡಿಕೊಂಡ್ರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಏಕೆಂದರೆ ನಾವು ಎಷ್ಟೇ ನಾವು ಹುಷಾರಾಗಿ ಮಾಡ್ತೀವಿ ಅಂತಂದ್ರೂ ಒಂದಲ್ಲ ಒಂದು ದಿವಸ ರೈಸ್ ಮಿಕ್ಕೇ ಮಿಗುತ್ತೆ. ಸೊ ಸ್ವಲ್ಪನೂ ಮಿಗ್ದಲೇ ಮಾಡೋದಕ್ಕಾಗಲ್ಲ. ಇಲ್ಲ ನಾವು ಕರೆಕ್ಟಾಗಿ ಮಾಡಿದ್ದೀವಿ ಅಂದರೂ ಮನೇಲಿ ಯಾರಾದರೂ ಒಬ್ಬರು ಹೊರಗಡೆ ಎಲ್ಲಾದರೂ ತಿನ್ಕೊಂಡು ಬಂದಿರ್ತಾರೆ, ಆವಾಗ ಸ್ಕಿಪ್ಪಾಗಿ ಅವರ ಒಂದು ಪಾಲಿನ ಊಟ ಮಿಕ್ಕೇ ಮಿಕ್ಕುತ್ತೆ. ಆ ಟೈಮಲ್ಲಿ ಈ ರೀತಿ ನಾವು ಮಾಡ್ಕೊಳ್ಬೋದು. ಹೇಳಿ ಇವಾಗ ನನ್ನ ಹಸ್ಬೆಂಡ್ ಏನೋ ಹೇಳ್ತಾ ಇದ್ದಾರೆ, ಕೇಳಿ ಅವ್ರ ಮಾತನ್ನ. ಹೇಳ್ರಿ ಇವಾಗ, ಹೇಳ್ರಿ. ತರಕಾರಿ ಉಪ್ಪಿಟ್ಟು ಮಾಡ್ತಿದ್ದೀನಿ, ಮಾಡಿಟ್ಟಿದ್ದೆ, ತಿಂತಿದ್ದಾರೆ. ಅವ್ರಿಗೇನಂದರೆ ಕಾಂಬಿನೇಷನ್ ಉಪ್ಪಿನಕಾಯಿ, ಅದಕ್ಕೆ ಮೊಸರು ಎಲ್ಲದೂ ಇರಬೇಕು.
ಕೊಡಿ ಕೊಡಿ.
ಅದ್ರ ಜೊತೆ ಸ್ವಲ್ಪ ಸ್ನ್ಯಾಕ್ಸು ಇದ್ರೆ ಅವ್ರಿಗೆ ತಿನ್ನೋಕೆ ಸಖತ್ ಇಷ್ಟಪಡ್ತಾರೆ. ಬಟ್ ಏನೋ ಹೇಳ್ತಾ ಇದ್ರು ಒಂದೆರಡು ಮಾತು, ಹೇಳ್ರಿ ಇವಾಗ,
ಉಪ್ಪಿನಕಾಯಿ ಸ್ಪೂನ್ ಕೊಡು.
ಹೇಳ್ರಿ ಇವಾಗ. ನಾನಿವಾಗ ರೈಸ್ಗೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ, ಏನು ಅನಿಸ್ತೈತೆ? ಚೆನ್ನಾಗಿರುತ್ತಾ? ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ?
ಚೆನ್ನಾಗಿತ್ತು. ತಿಂದೇ ಎಲ್ಲ ಚೆನ್ನಾಗಿತ್ತು ಅಂದರೆ ನನ್ನ ಮಗ
ಹಾಂ, ಆ ಥರ ಮಾಡ್ಕೊಳ್ಳೋ ವಿಧಾನ ನಾನು ಕೇಳಿದ್ದು, ಟೇಸ್ಟ್ ವೈಸ್ ಅಲ್ಲ, ಅದು ಚೆನ್ನಾಗೇ ಇರುತ್ತೆ.
ವಿಧಾನ ಚೆನ್ನಾಗತ್ತೆ.
ಫೈನಲಿ ರೆಡಿ ಆಗಿದೆ. ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಬೇಕು. ಸೊ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾವು ಹುಳಿ ಹಾಕಬೇಕು, ಇಲ್ಲಾಂದರೆ ನಾವು ನಿಂಬೆಹಣ್ಣಿನ ಹುಳಿ ಹಾಕಿರ್ತೀವಲ್ವ, ಅದು ಕಹಿ ಬಂದ್ಬಿಡುತ್ತೆ. ಹಂಗಾಗಿ ನಾವು ಯಾವತ್ತೂ ಗ್ಯಾಸ್ ಆಫ್ ಮಾಡಿದ್ಮೇಲೆ ನಾವು ಹುಳಿನ ಆ್ಯಡ್ ಮಾಡಬೇಕು. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನನ್ನ ದೊಡ್ಡ ಮಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಹೋಗಿದ್ದಾರೆ. ಇಬ್ಬರು ಮಕ್ಕಳನ್ನು ಪೂಜೆ ಮಾಡಿ ಸ್ಕೂಲ್ಗೆ ಹೋಗಿದ್ದಾರೆ. ಸೊ ಬನ್ನಿ ಇವಾಗ ಟೇಸ್ಟ್ ಮಾಡಿಸಿ ಹೇಗಿದೆ ಅಂತ ನೋಡುವ. ಸೊ ಬನ್ನಿ ಟೇಸ್ಟ್ ಮಾಡಿ ನೋಡಿ, ಹೇಳ್ತೀನಿ ಅಲ್ಲ ಹೇಳಿಸ್ತೀನಿ ರೀ. ನೋಡಿರಿ ಟೇಸ್ಟ್ ಹೇಗಿದೆ ಅಂತ. ರೀ ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳಿ. ನಾನೇ ತಿನ್ನಿಸ್ತೀನಿ ಹೋಗ್ಲಿ ಈಗ.
ಬೇಡ ಬೇಡ, ನಾನು ತಿಂತೀನಿ.
ಟನ್ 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 ಟನ್. ಹೋಗ್ಲಿ, ಚೆನ್ನಾಗೈತಾ ಇಲ್ವಾ? ತಿನ್ಬೋದಾ?
ಏನು ಅಂತಾರಂತೆ ಇಲ್ಲಿ ಉಪ್ಪಿಟ್ಟು ಇಟ್ಬಿಟ್ಟು ಇದನ್ನ ಅರ್ಧ ತಿನ್ನು ಅದನ್ನ ಅರ್ಧ ತಿನ್ನು ಅಂದರೆ ಹೆಂಗೋದ ಟೇಸ್ಟು. ಟಿವಿ ತೋರ್ಸು, ನಮ್ಮನೆ ಟಿವಿ ತೋರ್ಸೆ.
ಹೆಂಗೈತೆ ರೀ? ಚೆನ್ನಾಗೈತಲ್ಲ? ಚೆನ್ನಾಗೈತಾ ಹೇಳು.
ಹ್ಞೂ
ಮೇಯ್ನ್ ತರಕಾರಿ ತಿನ್ನೋದಕ್ಕೆ ನನಗೆ ಒಂದು, ಏಕೆಂದರೆ ರೈಸ್ ತಿನ್ನೋದಕ್ಕೆ ಬರೇ ತಂಗ್ಳನ್ನ ಬೇಜಾರಾಗುತ್ತೆ. ಈ ಥರ ಮಾಡಿಕೊಂಡ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನಾನು ಟೇಸ್ಟ್ ಮಾಡ್ತೀನಿ ಫಸ್ಟ್.
ಮುಕ್ತಳಿ ಇರೋದೇನೋ ಬಿದ್ದಿಲ್ಲ ತಾನೇ?
ಚೆನ್ನಾಗಿದೆ, ನನಗೇನು ಇಷ್ಟ ಆಯಿತು. ಸೊ ಹೇಗಿತ್ತು ಈ ಒಂದು ರೆಸಿಪಿ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ. ನೀವು ಯಾವ ರೀತಿ ಮಾಡ್ತೀರಾ ಅನ್ನ ರೈಸ್ ಮಿಕ್ಕಿದ್ರೆ ನೀವು ಯಾವ್ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ, ನನಗೂ ಯೂಸ್ ಆಗುತ್ತೆ. ಹಾಗೆ ಬೇರೆಯವರು ಕೂಡ ನಿಮ್ಮ ಕಮೆಂಟ್ಸನ್ನು ನೋಡ್ತಾರೆ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸೊ I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರೇನಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you for watching. So next ಇನ್ನೊಂದು ವೀಡಿಯೋ, ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆ ನಿಮ್ಮ ಜೊತೆ ನಾನು ಸಿಗ್ತೀನಿ. So thank you. ಇಷ್ಟೋ ತನಕ ಯಾರೆಲ್ಲ ನನ್ನ ವೀಡಿಯೋಸ್ನ ಪೇಷನ್ಸಿಂದ ನೋಡಿದರೆ ಮೇಯ್ನಾಗಿ ಅವರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
ನಿನ್ನ ಮುಖ ತೋರ್ಸ.
ತೋರಿಸಿದ್ದೀನಿ ರೀ.
ಈ ಮುಖದಲ್ಲಿ ಈ ಥರ ಮಾಡಿದ್ದೆ ಅಂದರೆ ಹೆಂಗಿರುತ್ತೆ ಅಂತ ನೋಡ್ಬೇಕು.
ಹಿಂಗಿತ್ತು ಇಷ್ಟೋ ತನಕ ತಿಂದೆಲ್ಲ.
ಹುಳಿಕಾಯಿ ದಪ್ಪ ಆಯ್ತು, ಬೆಂದಿಲ್ಲ, ಬೇಡ.
ಓಕೆ, ಸ್ವಲ್ಪ ಸಣ್ಣ ಹಚ್ಬೇಕಿತ್ತು.
ಕ್ಯಾರೆಟ್ ಜಾಸ್ತಿ ಹಾಕ್ಬಾರ್ದು, ಹುಳಿ.
ಏ ಆಫ್ ಅಷ್ಟೇ ಹಾಕಿರೋದು.
ಕ್ಯಾರೆಟ್ ಸ್ವೀಟ್ ಜಾಸ್ತಿ ಆಗುತ್ತೆ, ತಿನ್ನಕ್ಕಲ್ಲ.
ಓಕೆ, ಆಮೇಲೆ
ಆಮೇಲೆ ಈ ಜೀರಿಗೆ, ಮೆಣಸು ಏನೇನು ಹಾಕಿದ್ದಾರೆ ಇದನ್ನು
ಜೀರಿಗೆ ಹಾಕೋದೇನೆಂದರೆ ಡೈಜೆಷನ್ ಚೆನ್ನಾಗಾಗುತ್ತೆ, ಮತ್ತು ಫ್ಯಾಟ್ ಲಾಸ್ ಮಾಡೋರಿಗೆ, I mean ನನಗೆ ತುಂಬ ಹೆಲ್ಪ್ ಆಗುತ್ತೆ, ಅದಕ್ಕೆ ಜೀರಿಗೆ ಹಾಕಿರೋದು. ಓಕೆ, ಆಮೇಲೆ
ಟೊಮೆಟೊ ಸಾಸ್ ಹಾಕ್ಬೇಕು
ಓಕೆ, ಟೊಮೊಟೊ ಸಾಸ್ ಬದಲಿಗೆ ಟೊಮೊಟೊ ಆ್ಯಡ್ ಮಾಡಿದ್ದೀನಿ. ಓಕೆ, ಆಮೇಲೆ
ಅಷ್ಟೇ.
ಅದು ಬಿಟ್ಟರೆ ಓಕೆನಾ? ಈ ಥರ ತಂಗ್ಳನ್ನ ಬಿಸಾಡೋ ಬದಲು ಈ ರೀತಿ ಮಾಡೋದು.
ಏನು ಅನ್ಸಲ್ಲ, ಚೆನ್ನಾಗೈತೆ. ಅದೇ ಎಲ್ಲಿ ರೆಸಿಪಿ ಅಂತೀವೆಲ್ಲ ಹಾಕೋದನ್ನ ಇಷ್ಟು ದಪ್ಪ ಹಾಕಿದ್ರೆ ತಿಕ್ತಾರಷ್ಟೆ.
ಬೆಂದಿದೆಯಲ್ಲ ರೀ, ನೋಡು, ಎಲ್ಲ ಖಾಲಿ ಮಾಡಿಲ್ವಾ?
ಎಂದಿಲ್ಲ
ಎಲ್ಲರೂ ಒಂದೇ ಒಂದು ಹುಳ್ಳಿಕಾಯಿ ಒಂದು ಪೀಸ್ ಸಿಕ್ಕೈತಾ?
ನೀನು ಬರ್ಗೆಟ್ಟಿದ್ದೆ, ನೀನು ಮಾಡಿದ್ದೆ ಅಂತ ನೀನು ತಿಂತಿದ್ಯಾ, ನಾನು ಮಾಡ್ಕೊಟ್ಟಿದ್ದೆ ತಿಂತಿದ್ದ. ಕೊಡಿಲಿ
ಇಲ್ಲ ಇಲ್ಲ, ತರಕಾರಿ ಅಂದರೆ ಇಷ್ಟ ಅಲ್ವಾ, ಸೊ ಆಫ್ ಬೇಯಲಿ ಅಂತಲೇ ಆ ಥರ ಮಾಡಿದ್ದಿದ್ದು.
ಆಯಿತು.
ನನ್ನ ವ್ಯೂವರ್ಸ್ ಇದನ್ನು ಮಾಡ್ಕೊಂಡು ತಿನ್ಬೋದಾ?
ಮತ್ತು ಅರಿಶಿನ ಹಾಕ್ಬಾರ್ದು.
ಓಕೆ, ಅರ್ಶಿನ ಅದು ಹೆಲ್ತಿಗೆ ಒಳ್ಳೇದಲ್ವಾ?
ಮತ್ತು ಇನ್ನೊಂದು ನಾವು ಮಾಡಿದ ಸೊಸೈಟಿ ಅನ್ನ, ಹಂಗಾಗಿ ಈ ಥರ ಬಂದಿದ್ದು ದಪ್ಪ ದಪ್ಪಗೆ. ಅವ್ರ ಮನೇಲೆಲ್ಲ ಸೋನಾ ಮಸೂರಿ ಅವು ಇವು ಇದ್ದರೆ ಉದ್ದೂರಿಗೆ ಚೆನ್ನಾಗಿ ಬರುತ್ತೆ. ಒಂಚೂರು ಒಂದು ಸ್ಪೂನ್ ಆಯಿಲ್ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿ.
ನಾನೇ ಬೇಕಂತ ಆಯಿಲ್ ಕಡಿಮೆ ಮಾಡಿರೋದು, ಸೊ ಜಾಸ್ತಿ ಆಯಿಲ್ ಬೇಡ ಅಂತಲೇ.
ಅವ್ರ ಇಷ್ಟ, ಚೆನ್ನಾಗಿ ಟೇಸ್ಟಿಯಾಗಿ ಬೇಕು ಅಂದ್ರೆ ಹಂಗೆ ಮಾಡಿ, ಇಲ್ಲಾಂದರೆ ಇದ್ರ ಜೊತೆ ಒಂದೇನೋ ಮ್ಯಾಗಿ ಮಸಾಲ
ಎಕ್ಸ್ಟ್ರಾ ಟೇಸ್ಟಿಗೆ.
ಹ್ಞೂ
ಓಕೆ, ತಂಗಡನ್ನ ವೇಸ್ಟ್ ಆಗೋದು ನಡೆಯುತ್ತೆ. ಸೊ ಇಷ್ಟಪಟ್ಟು ಎಲ್ಲರೂ ತಿಂತಾರೆ, ಮೇಯ್ನಾಗಿ ಮಕ್ಕಳು ಅಥವಾ ಎಲ್ಲರಿಗೂ ಕೊಡ್ಬೋದು, ಯಾಕಂದರೆ ವೆಜಿಟೇಬಲ್ಸ್ ಹಾಕಿರ್ತೀವಲ್ವ.
ಹ್ಞೂ.
ಈಗ ಕೆಲವೊಂದು ಸಲ ರೈಸ್ ಮಿಕ್ಬಿಟ್ಟಿರುತ್ತೆ ಜಾಸ್ತಿ, ಅಂಥ ಟೈಮಲ್ಲಿ ಆರಾಮಾಗಿ ಈ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿ ಆರಾಮಾಗಿ ಮಾಡ್ಕೊಳ್ಬೋದು. ಏನು ಗೊತ್ತಾ ಫ್ರೆಂಡ್ಸ್, ಮನೇಲಿ ಏನಾದರೂ ಹಸ್ಬೆಂಡ್ ಏನಾದರೂ ಅಡುಗೆಲಿ ಏನಾದರೂ ಪರ್ಫೆಕ್ಟ್ ಇದ್ದಾರೆ ಅಂತಂದರೆ ಅಥವಾ ಅಡುಗೆ ಭಟ್ರಾಗಿದ್ದರೆ ನಿಜವಾಗ್ಲೂ ನಾವು ಎಷ್ಟೇ ಅಡುಗೆ ಚೆನ್ನಾಗಿ ಮಾಡಿ ಅವ್ರು ಒಪ್ಸೋದಕ್ಕಾಗಲ್ಲ. ಏನಾದರೂ ಒಂದು ಪ್ರಾಬ್ಲಮ್ಸ್ ಕಂಡುಹಿಡಿತಾನೆ ಇರ್ತಾರೆ. ಅವ್ರಿಗೆ ನಿಜ ಹೇಳ್ತೀನಿ, ಟೇಸ್ಟ್ ಅವ್ರಿಗೆ ಒಪ್ಸೋದಂತೂ ಸಿಕ್ಕಾಪಟ್ಟೆ ಕಷ್ಟ. ನಿಮ್ಮ ಮನೇಲಿ ಯಾರಾದರೂ ಈ ಥರ ಅಡುಗೆ ಭಟ್ರಿದ್ದು ನಿಮಗೂ ಹಿಂಗೆ ಮನೇಲಿ ಕಂಪ್ಲೇಂಟ್ ಮಾಡ್ತಿರ್ತಾರಾ? ಕಮೆಂಟ್ ಮಾಡಿ.
ನಾನು ರೆಸಿಪಿ ಜೊತೆ ನಮ್ಮ ಮಾತು ಕೂಡ ಹಾಕಿದೆ. ನನಗೆ ಯಾಕೋ ಡಿಲೀಟ್ ಮಾಡೋಕ್ಕಷ್ಟು ಮನಸ್ಸಾಗಲಿಲ್ಲ. ಸೊ ಫ್ಯಾಮಿಲಿ ಇರೋರಿಗೆ ಇದು ಜಾಸ್ತಿ ಕನೆಕ್ಟ್ ಆಗುತ್ತೆ. ಸೊ ಹಂಗಾಗಿ ಇರಲಿ ಅಂದ್ಬಿಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಮಾತಾಡಿರುವಂಥ ಕೆಲವೊಂದು ಕ್ಲಿಪ್ಸ್ ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಏನಾದರೂ ನಿಮಗೆ ಬೇಜಾರಾಗಿದ್ದರೆ ಸಾರಿ. ಸೊ ಇಷ್ಟು ತನಕ ನನ್ನ ವೀಡಿಯೋಸ್ ನೋಡಿದ್ದೀರಲ್ಲ, ಎಲ್ರಿಗೂ ಕೂಡ thank you so much.